ನಗಬೇಡ್ರಿ, ನಕ್ರೆ ಅಂದ್ರೆ ಚರ್ಮ ತಗೋತೀನಿ.
ಮತ್ತೆ ಹಿಂಗ
ಏಯ್,
ಬಿಡಿ.
ಏಯ್, ಕೈ ಯಾವ
ಸುಬ್ರಹ್ಮಣ್ಯ ತೋರ್ಸ್ಯಾರಲ್ಲ, ಅವ ಡ್ರಿಂಕ್ಸ್ ಮಾಡಿನಂತ ಅವ ಗರಿಮಾಗ ಗಾಡಿ ಮುಂದೆ ಬರಾಕತ್ತಾನ.
ಕೈ ಬಿಡ್ಬೇಡ್ರಿ. ಏ.
ಅಲ್ಲಿ ಹಿಂದಿಂದ ಬಾ.
ಇಲ್ಲಿ ಮತ್ತೆ ನಾನು ನೋಡಿನಿ ಅದನ್ನ.
ಎಲ್ಲ
ಗೊತ್ತದ ಅದು.
ಸಣ್ಣ ಮುಂದಕ್ಕೆ ಸಣ್ಣ ಮಾಡು, ಮುಂದಕ್ಕೆ.
ಹಾಂ.
ತಗೋ ಹಂಗ. ತಗೋ ರಾವಣ ತಗೋ.
ಸೂಪರ್ ಸೂಪರ್ ಸೂಪರ್. ಹಾ, ಮತ್ ಮತ್ ಮಾಡಿ ಅಂತ.
ತೀರ್ಮಾನ ಮಾಡ್ಕೊಂಡು ಬರ್ರಿ. ಏ, ಬಿಟ್ಬಿಟ್ಟ ಕೊಂದರ್ರಿ.
ಕುಂದಿರ್ಬೇಕೀಗ, ಕುಂದಿರ್ಬೇಕು.
ಅಲ್ಲಿ ಜಯಂತಿ ಮಾಡಿ ಬರ್ತೀವಿ ನೋಡ್ರಿ ಈಗ. ಕೆಂಪೇಗೌಡ್ರ ಜಯಂತಿ ಹಂಗೆ ಬಿಟ್ಟು ಹೋದ್ರೆ ಯಾವ ಹುಡುಗರು ಬರ್ತಾವ. ಬಂದಾರೆಲ್ಲ ಟೀಚರ್? ಓ ಎದಕ್ಕಪ್ಪ ಎದಕ್ಕಪ್ಪ ಏನಪ್ಪ ಇವ್ರದು? ಹಾ
ನಾ ಮುಂದಕ್ಕೆ ಹೋದ್ರ ಗಾಜ ಹಂಗ ನುಗ್ಗಿಸ್ತಾನ್ರಿ.
ಅವನ ಖಾಜಾನ?
ಹ್ಞೂನ್ರಿ.
ಇವ್ರು ಯಾಕೆ ಕುಸ್ತಿ ಹಿಡ್ದಾರ ಇವ್ರು?
ಆ ಒಳಗ ಹಾಕ್ರಿ.
ಅಲ್ಲ ಇವ್ರು ಯಾಕೆ ತಡೀಲಿ? ಇವ್ರು ಏನ್ ಮಾಡತ್ತಾರ? ಅವನ್ ಕರ್ಕೊಂಬ ಇಲ್ಲ ಅವನ್ನ. ಏ ಅವ್ನ್ ಕರ್ಕೊಂಬ ಇಲ್ಲ ಅವನು. ಅವ್ನು ಹೇಳ್ಕೊಂಬ ಇಲ್ಲ. ಬಾಯ್ಲೆ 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 ಹೇಳ್ಕೊಂಬ ಇಲ್ಲ ಅವನು. ಬಾಯ್ಲೆ. ಎಲ್ಲಿ ಬಿಡಿ ಹಾಕೊಂತಿ ನೀನು?
ಅವ ಪಾಟ್ ನನಗ ಅಲ್ಲಿಗೆ ಬಡ್ದಾನ್ರಿ.
ಎಲ್ಲಿ ಎಲ್ಲಿ ಎಲ್ಲಿಗೆ ಬಡ್ದಾನ?
ಇಲ್ಲಿ ಬಡದನ್ರಿ ಅವರಿ.
ಅದಕ್ಕೆ ನೀನು ನೆನೆಸಿ ಎಣಿಸಿ ಬಿಡಿತೀಯಾ? ಆ ಏನ್ ಹೊಲಸದಿರೋ? ಆ ಏ ಎದಕ್ ದುಗ್ಸಾಕುತ್ತೀರಿ?
ಗದ್ದೆ ಕೆಂಟ ಬರ್ರಿ.
ಎದಕ್ ಬಾಗಿಲ ಹಾಕಿಯಪ್ಪ? ಮತ್ತೆ ಎದಕ್ ಕರ್ದಿ ಲಗುನ?
ಟೀಚರ್ ಟೀಚರ್ ಸಮಯ ಬಡದ್ರ ಮಗು ಅಂತ ಬರ. ಎಂತ ಬರೀ ಗದ್ದೆ.
ಸ್ವಲ್ಪ ಸ್ವಾದಿಲ್ಲಲ್ಲೋ,
ಟೀಚರ್ ಇವ ಆಶಾ ಟೀಚರ್ ಇವ ಆಶಾ ನನಗ್ ಬಡ್ದನ್ರಿ.
ಸ್ವಲ್ಪ ಸ್ವಾದಿಲ್ಲಲ್ಲೋ.
ಇವ ಆಶಾ ನನಗ್ ಬಡ್ದ್ ನೋಡ್ರಿ ಅವ್ರಿ.
ಹಾ ಅಷ್ಟು ಅವಸರ ಎದಕ್ ಕರ್ದಿವಪ್ಪ? ನೀ ಏನು ಸುಮ್ಮನಿಂದರೆ ಸುಮ್ಮನಿಂದರೆ ದುಗಿಸ್ಬ್ಯಾಡ್ರಿ ದುಗಿಸ್ಬ್ಯಾಡ್ರಿ. ನಾ ಕುಂದ್ರಿ. ಏ ಇದು ಹೋಗು ಸಲ ಇನ್ ಜಗಳ. ಬಾ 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 ದುಗ್ಸುದ ಎದಕ್ಕ? ಹಾ ನಡಿ, ಹಾ ನಡಿ, ಹಾ ನಡಿ ನಡಿ. ಏ ದುಗ್ಸಾಡ್ಬೇಡ್ರಿ, ನಡಿ. ಇವತ್ತು ಕೆಂಪೇಗೌಡ್ರ ಜಯಂತಿ ಐತಿ ನೋಡ್ರಿ, ಹಿಂಗಾಗಿ ನಾವು ಹೊಂಟೀವಿ ಕೆಂಪೇಗೌಡ್ರ ಜಯಂತಿ ಮಾಡಕ.
ತೋರಿ. ಹಾ ಹೇಳ್ರಿ, ಕಾ ಮೊಬೈಲ್ ಏನ್ ಮಾಡ್ತದೆ? ವಿಸರ್ಜನೆ ಮಾಡ್ತಾ, ಉಸಿರಾಟ ಮಾಡ್ತಾ? ಉಸಿರಾಟ ಮಾಡುದಿಲ್ಲ? ಇಲ್ಲ. ಪ್ರಚೋದನೆಗೆ ಪ್ರತಿಕ್ರಿಯೆ ಮಾಡುತ್ತಾ? ಟಚ್ ಮಾಡಿದ್ರು ಇದು ಮಾ ನಮ್ಗೆ ಹೇಳ್ತೈತಲ್ಲ ಅದು. ಸಂತಾನೋತ್ಪತ್ತಿ ಇಲ್ಲ. ಇಂಟು ಹಾಕ್ಬಿಡ್ರಿ. ಪ್ರಚೋದನೆಗೆ ಪ್ರತಿಕ್ರಿಯೆ ಅದೊಂದ ಮಾಡ್ರಿ. ಯಾಕಂದ್ರೆ ಮೊಬೈಲ್ ಮುಟ್ಟಿದ ಕೂಡಲೇನ ಇದಾಗ್ತೈತೆ ಅದು, ಟಚ್ ಆದ ಕೂಡಲೇನ. ಹಾ, ವೆರಿ ಗುಡ್. ಹೋಗ್ಬರ್ರಿ. ಕೆಂಪೇಗೌಡರ ಜಯಂತಿ ಮಾಡೋಣ ನಡ್ರಿ. ಭಾಗ ಒಂದ್ರೊಳಗ ಇಲ್ಲೊಂದು ಕೋಷ್ಟಕ ಐತಿ. ಈಗ ಉದಾಹರಣೆಯಾಗಿ ಚರ್ಚೆ ಮಾಡೋಣ ಹಂಗ. ಇಲಿ ಇಲಿ ಬೆಳವಣಿಗೆ ಹೊಂತೈತಿ ಇಲ್ಲಪ್ಪ, ಅದು ದೊಡ್ಡದಾಗತ್ತಲ್ಲ, ಅದನ್ನ ರೈಟ್ ಹೊಡಿಬೇಕು. ಹಿಂಗ ರೈಟ್ ಹೊಡಿಬೇಕು. ಆಹಾರ ಸೇವನೆ ಮಾಡುತ್ತಲ್ಲ, ರೈಟ್ ಹೊಡಿಬೇಕು. ಚಲನೆ ನಡೀತೈತಲ್ಲ ಅದು, ರೆಡಿ ರೈಟ್ ಹೊಡಿಬೇಕು. ವಿಸರ್ಜನೆ ಚರಗಿ ತೊಗೊಂಡು ಕುಂದಿರ್ತೈತಲ್ಲ ಅದು, ರೈಟ್ ಹೊಡಿಬೇಕು. ಪ್ರಚೋದನೆಗೆ ಪ್ರತಿಕ್ರಿಯೆ ಅಂದ್ರೆ ಮುಟ್ಟಿದ ಕೂಡ ನೋಡ್ ಹೋಗುತ್ತಲ್ಲ ಅದು ಇಲಿ, ಅದಕ್ಕೆ ರೈಟ್ ಹೊಡಿಬೇಕು. ಸಂತಾನೋತ್ಪತ್ತಿ ಅಂದ್ರೆ ಮಕ್ಕಳನ್ನ ಮರಿ ಹಾಕ್ತೈತಲ್ಲ ಅದು, ಹಾ ಎಲ್ಲ ರೈಟ್ ಹೊಡೀರಿ ಹಿಂಗ. ಸೂಪರ್, ತಿಳಿತಾ? ಇನ್ನು ಎರಡನೇದಕ್ಕೆ ಬರ್ರಿ. ಮಾವಿನ ಮರ ಬೆಳವಣಿಗೆ ಹೊಂತೈತಲ್ಲ, ರೈಟ್ ಹೊಡೀರಿ. ಆಹಾರ ಸೇವನೆ ಮಾಡುತ್ತಲ್ಲ, ಚಲನೆ ಹೊಂದತ್ತಲ್ಲ, ಚಲಿಸ್ತೈತೆ ಅದು ಮರ? ಇಲ್ಲ. ಈ ಚಲನೆ ಚಲನೆ ಮಾಡ್ತದು, ದೊಡ್ಡದಾಗತ್ತಲ್ಲ ಚಲನೆ, ಅಳಗಾಡ್ತದಿಲ್ಲ ಅದು. ಹಾ, ಉಸಿರಾಟ ಮಾಡುತ್ತಲ್ಲ, ವಿಸರ್ಜನೆ ಮಾಡುತ್ತಲ್ಲ, ವಿಸರ್ಜನೆ ಮಾವಿನ ಮರ ಬಾಷ್ಪ ವಿಸರ್ಜನೆ ಮಾಡುತ್ತ, ಬಾಷ್ಪ ವಿಸರ್ಜನೆ ಬಾಷ್ಪ ವಿಸರ್ಜನೆ ಬಾಷ್ಪ ವಿಸರ್ಜನೆ ಮಾಡ್ತದು. ಎಲೆಗಳ ಮುಖಾಂತರ ನೀರನ್ನು ಹೊರಗೆ ಹಾಕ್ತೈತೆ ಅದು, ಪತ್ರರಂಧ್ರಗಳ ಮೂಲಕ. ಹಾ ಜನ ಸಂತಾನೋತ್ಪತ್ತಿ ಮಾಡುತ್ತಲ್ಲ ಮಾವಿನ ಮರ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಆಗತ್ತಿಲ್ಲ. ಹಾ ಜನ, ವೆರಿ ಗುಡ್. ಇನ್ನ ಇಟ್ಟಿಗೆ ಇಟ್ಟಂಗಿ ಬೆಳವಣಿಗೆ ಹೊಂತೈತಾ? ಏನು ಮಾಡ್ತೀವಿ, ಹೊಂತೈತಾ? ಆ ಬೆಳವಣಿಗೆ ಹೊಂತೈತೆ ಅದು. ಹಂಗ ಹಂಗ ಒಂದ್ ಏಯ್ ಒಂದ್ರ ಮೇಲೆ ಒಂದ್ ಹಿಡಿದು ಈ ಬೆಳವಣಿಗೆ ಎಲ್ಲದು ತಾನ ದೊಡ್ಡದಾಗಬೇಕದು ಇಟ್ಟಂಗಿ ತಾನ ದೊಡ್ಡದಾಕತ್ತೇನೆ. ಹಾ, ವೆರಿ ಗುಡ್. ಮುಂದ ಆಹಾರ ಸೇವನೆ ಮಾಡ್ತಾನೆ ಇಟ್ಟಂಗಿ. ಹ್ಞೂ ಅಂತಾರಲ್ಲವ, ಊಟ ಮಾಡ್ತೈತೆ ಇಟ್ಟಂಗಿ? ಇಲ್ಲ. ನೀರು ಕುಡಿತೈತೆ ಹೆಂಗ?
ನೀರ್ ಹೊಡಿ ನೀರ್ ಹೊಡಿತಾರ್ರಿ, ನೀರ್ ಕುಡಿ ಬಿಡ್ತಾನ್ರಿ.
ಹಾ, ನೀರು ಕುಡಿತೈತಿ. ಆಹಾರ ಸೇವನೆ ಅದು?
ಹ್ಞೂ ರೀ, ಹೌದ್ರಿ.
ಇಲ್ಲ ಇಲ್ಲ ಇಲ್ಲ,
ಒಂದ್ ಪುಟ್ಟ್ಯಾಗ ನೀರ್ ಹಾಕದ್ ಇಟ್ಬಿಡ್ರಿ, ನೀರ್ ಕುಡ್ದು ಬಿಡ್ತೈತ್ರಿ.
ಆಹಾರ ಸೇವನೆ ಆಗತ್ತ ಅದು? ತಪ್ಪು. ಒಂದ್ ರೀತಿ
ಟೀಚರ್ರಿ, ಗಿಡ ಇದಕ್ಕ ಮ್ಯಾಗಿ ನೀರ್ ಹೊಡಿತಾರ ಇಲ್ರಿ, ಕುಡಿತೈತ್ರಿ ಮತ್ತ ಅದು.
ಹ್ಮ್ ಹೀರ್ಕೊಂತೈತಿ ಅದು, ಕುಡಿಯುದಿಲ್ಲ ಅದು, ಹೀರ್ಕೊಂತೈತಿ.
ನೀರ್
ಹಾ ಜನ ಎಲ್ಲ ಇಂಟು ಹಾಕ್ರಿ ಅದಕ್ಕ.
ಒಟ್ಟು ಉಸಿರಾಟ ಮಾಡಂಗಿಲ್ಲ, ವಿಸರ್ಜನೆ ಮಾಡಂಗಿಲ್ಲ.
ಹೌದು, ಎಲ್ಲ ಇಂಟು ಹಾಕ್ರಿ. ಸಂತಾನೋತ್ಪತ್ತಿ ಮಾಡ್ತಾ ಇಟ್ಟಂಗಿ ಮಕ್ಕಳು ಹಿಡಿತೈತಾ?
ಇಲ್ರಿ.
Very good. ಪ್ರಚೋದನೆಗೆ ಮುಟ್ಟಿದ ಕೂಡ ಚಟ್ಟನತ್ತದು ಇಟ್ಟಂಗಿ ಸಿಟ್ಕೊಂತೈತೇನ?
ಹೌದ್ರಿ.
ಇಲ್ಲ. ಹಾ, ಇನ್ನ ಇಲ್ಲಿ ಬರ್ರಿ. ಗಡಿಯಾರ ಬೆಳವಣಿಗೆ ಆಗತ್ತಾ? ಆಹಾರ ಸೇವನೆ ಮಾಡುತ್ತಾ? ಚಲನೆ ಮಾಡುತ್ತಾ? ಚಲನೆ ಮಾ ಹಾ ಚಲನೆ ಮಾಡುತ್ತದು ಗಡಿಯಾರ.
ಹೌದ್ರಿ, ಚಲನೆ ಮಾಡತ್ರಿ.
ಹಾ, ಉಸಿರಾಟ ಮಾಡುತ್ತಾ? ವಿಸರ್ಜನೆ ಮಾಡುತ್ತಾ? ಪ್ರಚೋದನೆ ಮಾಡುತ್ತಾ? ಸಂತಾನೋತ್ಪತ್ತಿ ಮಾಡುತ್ತಾ? ಇಟ್ ಇನ್ನೊಂದು ಗಡಿಯಾರ ಮರಿ ಹಾಕ್ತೈತಿ ಅದು?
ಇಲ್ರಿಪ್ಪ.
ಇಲ್ಲ. Very good.
ಎಲ್ಲ ತಪ್ಪ್ರಿ, ಒಂದ
ಚಿಟ್ಟಿ
ಬೆಳವಣಿಗೆ ಆಗತ್ರಿ. ಆಗತ್ರಿ. ಆರು ಸೇವನೆ ಮಾಡತ್ರಿ, ಚಲನೆ ಮಾಡತ್ರಿ, ಉಸಿರಾಟ ಮಾಡತ್ರಿ.
ಚಿಟ್ಟಿ ಚಿಟ್ಟಿ
ಆರಿ ಇದು
ಬೆಳವಣಿಗೆ ಆಗತ್ತಾ? ಆಹಾರ ಸೇವನೆ ಮಾಡುತ್ತಾ? ಚಲನೆ ಮಾಡುತ್ತಾ? ಉಸಿರಾಟ, ವಿಸರ್ಜನೆ, ಪ್ರಚೋದನೆಗೆ ಪ್ರತಿಕ್ರಿಯೆ, ಸಂತಾನೋತ್ಪತ್ತಿ. Very good. ಇಲ್ಲಿ ಬರ್ರಿ. ಮನುಷ್ಯ ಬೆಳವಣಿಗೆ ಆಗ್ತಾನ ಮನುಷ್ಯ. ಮನುಷ್ಯರಂದ್ರೆ ಯಾರು? ಎಲ್ಲಿರ್ತಾರ ಅವ್ರ? ನೀವ ನೀವ ಮನುಷ್ಯರಲ್ಲಿ ನಿನ್ನ ಮೂರನೇ ನಂಬರ್. ಉಳಿದವರೆಲ್ಲಾರು ಯಾ ಎಷ್ಟನೇ ನಂಬರ್ ಇವರು? ಇಲ್ಲ. ಹಾ, ಏ ಏ ಬಿಡ್ರಿ. ಹಾ, ಆಹಾರ ಸೇವನೆ ಮಾಡ್ತಾನ ಮನುಷ್ಯ? ಚಲನೆ ಮಾಡ್ತಾನ? ಉಸಿರಾಟ ಮಾಡ್ತಾನ? ಚಲನೆ ಮಾಡಿ ತೋರ್ಸ್ರಿ ಹಂಗಾರ ಮನುಷ್ಯಂದ. ಹಾ, ಚಲನೆ ಚಲನೆ ಜಗ್ ಸಾಕ್ ಸಾಕ್ ಸಾಕು ಸಾಕು ಸಾಕು. ವಿಸರ್ಜನೆ. ಹಾ, ಒಂದು ಎರಡು ಮತ್ತಾದ್ರೆ ಇಲ್ಲೇ ವಿಸರ್ಜನೆ ಮಾಡಿ ತೋರ್ಸಿರಿ ನೀವು, ಹೇಳಕ್ ಬರಂಗಿಲ್ಲ ನಿಮ್ದು. ಹಾ, ವಿಸರ್ಜನೆ ಒಳಗೆ ವಾಂತಿನೂ ಬರ್ತ, ಬೆವರುನೂ ಬರ್ತ, ಒಂದು ಮಲ ಮೂತ್ರ ಎಲ್ಲ ವಿಸರ್ಜನೆ ಒಳಗೆ ಬರ್ತ. ಹೌದಾ? ಮುಂದ ಮನುಷ್ಯ ವಿಸರ್ಜನೆ ಆತ. ಪ್ರಚೋದನೆಗೆ ಪ್ರತಿಕ್ರಿಯೆ, ಬಡದ ಕೂಡ ಹೊಳ್ಳೆ ಬಡಿತಾನಿಲ್ಲ, ಏನ್ರ ನೋವಾದ್ರೆ ಅಳ್ತಾನಿಲ್ಲ. ಹಾ, ಇದೇ ರೈಟ್. ಸಂತಾನೋತ್ಪತ್ತಿ, ತನ್ನಂತೆ ಇರುವಂತ ಇನ್ನೊಂದು ಮರಿಗೆ ಜನ್ಮ ಕೊಡ್ತಾನ ಮನುಷ್ಯ, ಅದು ಸಂತಾನೋತ್ಪತ್ತಿ.
ಸೂಪರ್. ಕಪ್ಪಿಗೆ ಬರ್ರಿ.
ಕಾಪಿ
ಆ ಆಗತ್ತ. ಉಸಿರಾಟ, ವಿಸರ್ಜನೆ, ಪ್ರಚೋದನೆಗೆ ಪ್ರತಿಕ್ರಿಯೆ. ವೆರಿ ಗುಡ್, ಎಲ್ಲ ರೈಟ್. ಹಾ, ಸೂಪರ್. ಕಾಗದ, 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 ಕಾಗದ ಉಸಿರಾಟ ಮಾಡ್ತಾ, ಬೆಳಿತೈತ್ಯಾ, ಚಲನೆ ಮಾಡ್ತಾ? ಅದು ಅದು ಚಲನೆ ತನ್ನಷ್ಟು ತಾನೇ ಹೋಗ್ಬೇಕದು. ಒತ್ತಡದಿಂದ ಹೋಗ್ತೈತೆ ಅದು ಮುಂದ, ಒತ್ತಡದಿಂದ ಹೋಗುತ್ತಾ. ಓಪ ಯಾಕ ಕೆಂಪೇಗೌಡ್ರ ಜಯಂತಿ. ಏ ಏ, ತಡಿ, ಶ್ಶ್. ಏ ತಡಿಯೋ ತಡಿಯೋ, ಒಂದ್ ನಿಮಿಷ ತಡಿಯೋ, ಹಾಗೆ ಬಿಡ್ತಾವ, ಒಂದ ನಿಮಿಷ ತಡಿ. ಲಾಸ್ಟ್, ಏ ಲಾಸ್ಟ್ ಮೊಬೈಲ್, ಮೊಬೈಲ್, ಮೊಬೈಲ್ ಏನ್ ಮಾಡ್ತೈತಿ? ಬೆಳಿತೈತ್ಯಾ? ಹೆಂಗ?
ಫಸ್ಟ್ನೇ ಸಾಲ ಇರ್ತೈತೆ, ಸ್ವಲ್ಪ ಮತ್ತೆ ಅದಕ್ಕೆ ದೊಡ್ಡ
ಹಾ, ಹಂಗಿಲ್ಲದು.
ಏ ಇಲ್ಲ.